ಎಲ್ರಿಗೂ ನಮಸ್ಕಾರ. ಸುಹಾನ ಪನ್ನೀರ್ ಬಟರ್ ಮಸಾಲೆ ಮಿಕ್ಸ್ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟು 50 ಗ್ರಾಮ್ ಇರುತ್ತೆ ಇದು. MRP ಬಂದು 45 ರೂಪಾಯಿ ಆಗಿದೆ. ಎಲ್ಲ ಮಾರ್ಟ್ಗಳಲ್ಲಿ ಸಿಗುತ್ತೆ. ತುಂಬಾ ಸುಲಭವಾಗಿ ಮಾಡ್ಬೋದು. ಒಂದು 10 ನಿಮಿಷ ಟೈಮ್ ಇದ್ದರೆ ಸಾಕು. ನೋಡಿ, ಫ್ರೆಶ್ ಪನ್ನೀರ್ ತೊಗೊಂಡಿದ್ದೀನಿ ಒಂದು ಪ್ಯಾಕೆಟು. ಮೊದಲಿಗೆ ಒಂದು ಬೌಲಲ್ಲಿ ಪನ್ನೀರ್ ಮಸಾಲಾನ ಹಾಕೋಬೇಕು. ಹಾಗೆ 100 ml ಹಾಲು ಹಾಕೊಳ್ಳಿ. ಕೆಲವೊಬ್ಬರು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋತಾರೆ, ಅದು ಅಷ್ಟೊಂದು ರುಚಿಯಾಗಿ ಬರೋಲ್ಲ. ಹಾಲು ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀಟಾಗಿ ಗಂಟಿರ್ದಿರ ನೀಟಾಗಿ ತಿರ್ಗಿಸ್ಕೊಳ್ಳಿ. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಗಂಟಿಲ್ಲ. ಹಾಗೆ 2 ಟೊಮೊಟೊ ತೊಳೆದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ತರ್ತರಿಯಾಗಿ ಇರಬಾರ್ದು. ನೋಡಿ, ಈ ಥರ ಇದ್ದರೆ ಸಾಕು. ನೀಟಾಗಿ ಪೇಸ್ಟ್ ಆಗಬೇಕು. ಮೊದಲಿಗೆ ಒಂದು ಬಾಣಲಿಲಿ ಸ್ವಲ್ಪ ಬೆಣ್ಣೆ ಹಾಕೊಳ್ಳಿ. ನೀಟಾಗಿ ಕರಗ್ತಾ ಇದೆ. ಚಿಕ್ಕದಾಗಿ ಕಟ್ ಮಾಡಿರೋ ಪನ್ನೀರ್ ಹಾಕೋಬೇಕು. ಒಂದೊಂದಾಗಿ ನೀಟಾಗಿ ಹಾಕೊಳ್ಳಿ. ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳಿ, ಸ್ವಲ್ಪ ಖಾರದ ಪುಡಿ ಹಾಕೊಳ್ಳಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇನ್ನು ಯಾವುದೇ ರೀತಿ ಮಸಾಲೆ ಹಾಕೋದು ಬೇಡ ಇದಕ್ಕೆ. ಉಪ್ಪು, ಖಾರದ ಪುಡಿ ಎಲ್ಲ ರೀತಿ ಮಸಾಲೆ ಎಲ್ಲನೂ ಪೌಡ್ರಲ್ಲೇ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಉರಿನ ಕಡಿಮೆಯಲ್ಲೇ ಇಟ್ಟಿರಿ. ನೋಡಿ, ನೀಟಾಗಿ ತಿರುಗಿಸ್ಕೊಂಡಿದ್ದೀನಿ, ನೀಟಾಗಿ ರೆಡಿಯಾಗಿದೆ. ಅದೇ ಬಾಣಲೀಲಿ ಸ್ವಲ್ಪ 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಟೊಮೊಟೊ ಪೇಸ್ಟ್ ಹಾಕೊಳ್ಳಿ, ರುಬ್ಬಿಟ್ಕೊಂಡಿದ್ವಲ್ಲ. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕುದೀತಾ ಇದೆ. ಈ ಟೈಮಲ್ಲಿ ಪನ್ನೀರ್ ಮಸಾಲೆ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಹಾಕೋಬೇಕು. ಈಗ ಮತ್ತೆ ತಿರ್ಗಿಸ್ಕೋಬೇಕು, ಯಾಕಂದರೆ ತಳೆ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡ್ಕೊಂಡು ತಿರ್ಗಿಸ್ಕೊಳ್ಳಿ. ಹಾಗೆಯೇ ಬಟ್ಲಲ್ಲಿ ಒಂದು ಸ್ವಲ್ಪ ಪೇಸ್ಟ್ ಮಿಕ್ಕಿತ್ತಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊಂಡ್ರೆ ಸಾಕು, ಜಾಸ್ತಿ ನೀರು ಹಾಕೋದು ಬೇಡ. ಗಟ್ಟಿಯಾಗಿದ್ರೇ ರುಚಿ ಚೆನ್ನಾಗಿರೋದು.
ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ, ಎರಡೂ ಮಿಕ್ಸ್ ಆಗಬೇಕು. ನೋಡಿ, ಎಣ್ಣೆ ಬಿಡ್ತಾ ಇದೆ. ಎಣ್ಣೆ ಬಿಡೋ ಮೂಮೆಂಟಲ್ಲಿ ಪನ್ನೀರನ್ನ ಹಾಕೊಳ್ಳಿ. ನಿಧಾನವಾಗಿ ತಿರ್ಗಿಸ್ಕೊಳ್ಳಿ, ಯಾಕಂದ್ರೆ ಇಲ್ಲಾಂದರೆ ಕಲಸೋಗ್ಬಿಡುತ್ತೆ. ಒಂದು ಕುದಿ ಬಂದರೆ ಸಾಕು, ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು. ರೆಡಿಯಾಗಿದೆ ನೋಡಿ ಬಿಸಿ ಬಿಸಿ ಪನ್ನೀರ್ ಮಸಾಲ. ಚಪಾತಿ ಜೊತೆ, ಪೂರಿ ಜೊತೆ, ಪರೋಟ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ. Thank you.